ಬಿಜೆಪಿ ನೇತೃತ್ವದ NDA ಸರ್ಕಾರ ಕೇಂದ್ರ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡಿಕೊಂಡು ಇವತ್ತು ಅಕ್ರಮವಾಗಿ ಮತಗಳನ್ನು ಸೇರಿಸುವ ಮೂಲಕ, ಇಡೀ ಚುನಾವಣಾ ಆಯೋಗದ ದುರ್ಬಳಕೆ ಮೂಲಕ ಇವತ್ತು ಚುನಾವಣೆಯನ್ನ ಗೆಲ್ಲುವ ಮತ್ತು ಅಧಿಕಾರನ ಹಿಡಿಯುವಂತ ಒಂದು ವಾಮ ಮಾರ್ಗವನ್ನು ಅನುಸರಿಸುವಂತ ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ. ಇವತ್ತು ನಮ್ಮ ಕರ್ನಾಟಕದ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಸುಮಾರು ಲಕ್ಷಾಂತರ ಮತಗಳನ್ನ ಸೇರಿಸಿ ಆ ಚುನಾವಣೆಯ ಫಲಿತಾಂಶವನ್ನೇ ಏರುಪೇರು ಮಾಡುವಂತ ಒಂದು ಪ್ರಕ್ರಿಯೆ ನಡೆದಿದೆ. ಇದಕ್ಕಾಗಿಯೇ ಮಾನ್ಯ ನಮ್ಮ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷರು ಮತ್ತು ಪ್ರಶ್ನಾತೀತ ನಾಯಕರಾದಂತಹ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಈಗಾಗಲೇ ಬೆಂಗಳೂರಿನಲ್ಲಿ ಪಕ್ಷದ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಇವತ್ತು ಈ ಪ್ರತಿಭಟನೆಯನ್ನ ವ್ಯಾಪಕವಾಗಿ ಇಡೀ ದೇಶದಾದ್ಯಂತ ಹರಡಬೇಕು ಅನ್ನೋಂಥ ಉದ್ದೇಶದಿಂದ ಪ್ರತಿ ಬ್ಲಾಕ್ ಮಟ್ಟದಲ್ಲಿ ಒಂದು ಕ್ಯಾಂಡಲ್ ಮಾರ್ಚ್ ಪ್ರತಿಭಟನೆಯನ್ನ ನಾವು AICC ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸೂಚನೆ ಮೇರೆಗೆ ನಮ್ಮ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತಿಲ್ಲಿ ಹಮ್ಮಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಒಬ್ಬರಿಗೆ ಒಂದೇ ಮತ ಇರೋದು. ಆದರೆ ಇವತ್ತು ಉತ್ತರ ಪ್ರದೇಶ, ಬಿಹಾರ್ ಸೇರಿದಂತೆ ಅನೇಕ ರಾಜ್ಯಗಳ ಮತಗಳನ್ನು ಕರ್ನಾಟಕದಲ್ಲಿ ತಂದು ಸೇರಿಸಿ ಇವತ್ತು ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿಗೆ ಪೂರಕವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನ ಇವತ್ತು ಚುನಾವಣಾ ಆಯೋಗ ಮಾಡ್ತಾ ಇದೆ. ಅದನ್ನ ನಾವು ಮತ್ತು ಕಾಂಗ್ರೆಸ್ ಪಕ್ಷ ನಿರ್ದಾಕ್ಷಿಣ್ಯವಾಗಿ ಖಂಡಿಸ್ತೇವೆ. ಅಂತ ಏನು ಕ್ರಮ ಇದೆ, ಆ ಕ್ರಮಕ್ಕೆ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತೇವೆ. ಅದಕ್ಕೆ ಇವತ್ತು ಎಲ್ಲಾ ತಾಲೂಕು ಮಟ್ಟದಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಮುಂದೆ ಹಳ್ಳಿ ಹಳ್ಳಿಗಳಲ್ಲಿ ಇದು ಪ್ರಾರಂಭ ಆಗ್ತದೆ ಅಂತ ಹೇಳ್ತಾ, ಇಂಥ ಒಂದು ಏನು ಕೆಟ್ಟ ಪರಂಪರೆಯನ್ನ ಬಿಜೆಪಿಯ ನೇತೃತ್ವದ NDA ಸರ್ಕಾರ ಕೈ ಬಿಡಬೇಕು. ಕೇಂದ್ರ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡೋದನ್ನ ಕೈ ಬಿಡಬೇಕು. ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಈ ದೇಶದ ಸಂವಿಧಾನ ಉಳಿಬೇಕು, ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕು. ನಮ್ಮ ಸಂವಿಧಾನದ ಆಶಯದಂತೆ ಒಬ್ಬ ವ್ಯಕ್ತಿಗೆ ಒಂದೇ ಮತ ಇರಬೇಕು ಅನ್ನುವಂಥ ಒಂದು ಉದ್ದೇಶ ಈಡೇರ್ಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷದ ಆಶಯ. ಜನರ ಏನು ತೀರ್ಪಿದೆ, ನೈಜ ತೀರ್ಪು ಬರಬೇಕು. ಇವರು ಆ ಮತಗಟ್ಟೆಗಳನ್ನು ವಶಪಡಿಸಿಕೊಳ್ಳುವಂಥದ್ದು, ಮತಗಳನ್ನು ಅಕ್ರಮವಾಗಿ ಸೇರಿಸಿ ಚುನಾವಣಾ ಫಲಿತಾಂಶವನ್ನು ಏರ್ಪೇರು ಮಾಡುವಂತ ಪ್ರಯತ್ನ ಏನ್ ಮಾಡ್ತಾ ಇದ್ದಾರೆ, ಇದನ್ನ ನಿಲ್ಲಿಸಬೇಕು. ಇದನ್ನು ಕಾಂಗ್ರೆಸ್ ಪಕ್ಷ ಖಂಡಿಸ್ತದೆ. ನಮ್ಮ AICC ಇರ್ಬೋದು, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇರ್ಬೋದು, ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಇರ್ಬೋದು, ನಮ್ಮ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಇರ್ಬೋದು, ಕೊಟ್ಟೂರು ಬ್ಲಾಕ್ ಕಾಂಗ್ರೆಸ್ ಇರ್ಬೋದು, ಖಂಡಿಸ್ತೇವೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಏನು ನಮ್ಮ AICC general secretary ಆದಂಥ ಶ್ರೀಮಾನ್ ಶ್ರೀ ರಾಹುಲ್ ಗಾಂಧಿಯವರ ಹೋರಾಟಕ್ಕೆ ಇಡೀ ದೇಶವೇ ಬೆಂಬಲ ಕೊಡ್ತಾ ಇದೆ. ಮತದಾನದ ಏನು ನಡೀತಾ ಇದೆ, ಕರ್ನಾಟಕದಲ್ಲಿ 134 ಸೀಟು ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಅವರು ಕೊಟ್ಟಂತ ಕೊಡುಗೆಗಳನ್ನು ನೋಡಿ ಮತದಾರರು ಸ್ಪಷ್ಟ, ಕನಿಷ್ಠ ಅಂದ್ರೂ ಕೂಡ ಅವರ ಇಂಟೆಲಿಜೆನ್ಸಿ ಮಾಹಿತಿ ಪ್ರಕಾರ ನಮ್ಮ ಕರ್ನಾಟಕದಿಂದ ಸಂಸದರು ಕನಿಷ್ಠ ಅಂದ್ರೆ 18ರಿಂದ 20 ಸೀಟ್ ಬರಬೇಕು. ಅವತ್ತೇ ಡೌಟ್ ಪಟ್ಟಿದ್ರು ನಮ್ಮ ಯಾರು ಘನವೆತ್ತ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಇದು ಯಾಕೋ ನನಗೆ ಸಂಶಯ ಬರ್ತಾ ಇದೆ, ಮತದಾರ ಎಲ್ಲರೂ ಇಂಟೆಲಿಜೆನ್ಸಿ ಪ್ರಕಾರ ತಗೊಂಡ್ರೆ ಎಲ್ಲರೂ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿದೀವಿ, ಆದ್ರೂ ಕೂಡ ಯಾಕೋ ನಮಗೆ ಬರೀ 8ರಿಂದ 9 ಸೀಟ್ ಮಾತ್ರ ಬಂದಿದೆ. ಇವತ್ತು ಏನು ದೇಶದ ಏನು ನಮ್ಮ ಜನರಲ್ ಸೆಕ್ರೆಟರಿ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀ ರಾಹುಲ್ ಗಾಂಧಿ ಅವರು ಹೋರಾಟಕ್ಕೆ ಇಡೀ ದೇಶವೇ ಬೆಂಬಲ ಸೂಚಿಸಿದೆ. ಮತ್ತು ನಿನ್ನೆ ನಡೆದಂತ ಆಂಧ್ರದ ಮಾಜಿ ಮುಖ್ಯಮಂತ್ರಿಗಳಾದ ಜಗನ್ಮೋಹನ್ ರೆಡ್ಡಿ ಅವರು ಕೂಡ ವಾದ ಮಾಡಿದ್ದಾರೆ. ಇದರಲ್ಲಿ ಏನೋ ಸಂಶಯವಿದೆ, ಮತದಾನದ ವೇಳೆಯಲ್ಲಿ ನಡೆದಂತ ಮಾಹಿತಿ ಪ್ರಕಾರ ಸ್ಪಷ್ಟ ಕಾಂಗ್ರೆಸ್ ಕನಿಷ್ಠ ಅಂದ್ರೆ 28ರಲ್ಲಿ ಕನಿಷ್ಠ ಅಂದ್ರೂ 18ರಿಂದ 20 ಸೀಟ್ ಬರಲೇಬೇಕು ನಮ್ಮ ರಾಜ್ಯಕ್ಕೆ. ಆದ್ರೂ ಕೂಡ ಇವತ್ತಿನ ಏನು ನಮ್ಮ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಇಡೀ ನಮ್ಮ ಕರ್ನಾಟಕ ರಾಜ್ಯವೇ ಬೆಂಬಲ ಸೂಚಿಸ್ತಾ ಇದೆ. ಅದೇ ರೀತಿಯಾಗಿ ಉತ್ತರ ಪ್ರದೇಶ ಇರ್ಬೋದು, ಬಿಹಾರ್ ಇರ್ಬೋದು, ಎಲ್ಲರೂ ಡೆಲ್ಲಿ ಇರ್ಬೋದು, ಎಲ್ಲ ರಾಜ್ಯಗಳು ಮತದಾನದ ಏನು EVM ಇದೆಯಲ್ಲ ಅದ್ರ ಮೇಲೆ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸತ್ಯವು ಹೊರ ಬರಬೇಕಾಗಿದೆ. ಅದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಧುರೀಣರು, ನಾಯಕರುಗಳು, ಅಧ್ಯಕ್ಷರುಗಳು, ವಕ್ತಾರರು ಇದಕ್ಕೆಲ್ಲ ಬೆಂಬಲ ಸೂಚಿಸಿ ಇವತ್ತು ಮೌನ ಪ್ರತಿಭಟನೆಯ ಮೇಣದ ಬತ್ತಿಯ ಮೂಲಕ ಮಾಡುವುದರ ಮೂಲಕ ಒಂದು ಸಂದೇಶವನ್ನು ಕಳಿಸಬೇಕಾಗಿದೆ ಅಂತೇಳಿ ಎಲ್ಲರಿಗೂ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಧುರೀಣರು, ನಾಯಕರುಗಳಿಗೂ ಧನ್ಯವಾದ ತಿಳಿಸ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇರ್ಬೋದು ಹಾಗೂ ಪುರಸಭೆ ಅಧ್ಯಕ್ಷರು ಇರ್ಬೋದು ಹಾಗೂ ಗ್ರಾಮ ಇದು ಪುರಸಭೆಯ ಸದಸ್ಯರಿರ್ಬೋದು, ಎಲ್ಲರೂ ಒಗ್ಗೂಡಿ ಪಕ್ಷದ ಒಂದು ಕಾರ್ಯಕರ್ತರು ಸಮೇತ ಸೇರಿ ಏನು ಇವತ್ತು ನಾವು ಹೋರಾಟಕ್ಕೆ ಕೈ ಜೋಡಿಸಿದ್ದೀವಿ.
ಆ ಜೋಡಿಸಿ ಆ ಗದ್ದಿ ಓಟ್ ಚೋರ್ ಗದ್ದಿ ಚೋಡ್ ಅಂತೇಳಿ ಏನು ಹೇಳಿದ್ರಲ್ಲ, ಅಂದ್ರೆ ಓಟ್ ಕಳ್ಳು ಮಾಡಿದಿ, ನೀನ್ ಚೇರ್ ಬಿಡಪ್ಪ, ನೀನ್ ಕಳ್ಳು ಮಾಡ್ಕೊಂಡ್ ಬಂದಿದಿ, ನೀನ್ ಕಳ್ಳದಿ, ನೀನೇನು ಶಾಶ್ವತವಾಗಿ ದುಡ್ದು ನೀನು ಮಾಡಿಲ್ಲ, ನಿನಗೆ ಜನರು ಕುಂದಿರ್ಸಿಲ್ಲ, ನೀನು ಕಳ್ಳದಿ, ನೀನು ಇಳಿ ಅಂತ ಅರ್ಥ. ಇವತ್ತು ಆ ಅರ್ಥ ಏನಪ್ಪಾ ಅಂದ್ರೆ ನಮಗೆ ಇವತ್ತು ನಮ್ಮ ರಾಹುಲ್ ಗಾಂಧಿ ಸಾಹೇಬ್ರೇನು ಇವತ್ತು ಧ್ವನಿ ಎತ್ತಿದ್ದಾರೆ, ಅದಕ್ಕೆ ಯಾರು ಸಹಕಾರ ಇಲ್ಲ. ಈಗ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಏನು ಮಾಡಿದ್ದಾರೆ, ಎಲ್ಲ ಒಂದು ವೋಟ್ ಲಿಸ್ಟನ್ನು ತಗೊಂಡು ಚಾರ್ಟ್ ಔಟ್ ಮಾಡಿ ಎಲ್ಲ ಚೆಕ್ ಮಾಡಿದರೆ ಒಂದು ಒಂದು ಕ್ಷೇತ್ರದಲ್ಲಿ 30,000 40,000 ವೋಟ್ ಲಿಸ್ಟನ್ನು ದುರ್ಬಳಕೆ ಮಾಡಿದ್ದಾರೆ, ಕಳು ಮಾಡಿದ್ದಾರೆ. ಅಂದರೆ ಅಂಥ ಕ್ಷೇತ್ರಗಳು ಎಷ್ಟಿದಾವೆ? ನಾವು ಕರ್ನಾಟಕ, ನಾವು ಬಿಹಾರು, ನಾವು ಇದು ಅಂತೇಳಿ ಹೇಳ್ತಿಲ್ಲ, ಪಕ್ಕ ಇಂಡಿಯಾ ನಮ್ಮ ಏನು ಇದಿದೆ. ನಮ್ಮ ರಾಹುಲ್ ಗಾಂಧಿ ಸಾಹೇಬ್ರು ಏನು ಇವತ್ತು ಗೈಡ್ಲೈನ್ಸ್ ಕೊಡ್ತಿದ್ದಾರೆ, ಅವರಿಗೆ ಒಂದು ಸಹಕಾರ ಮಾಡಿ. ಏನು ಇವತ್ತು ನಮ್ಮ ಇದು ಚುನಾವಣೆ ಅಧಿಕಾರಿಗಳು ಇದ್ದಾರೆ, ಅವರು ಅವ್ರು ಕೇಳಿದಂಥ ಪೇಪರ್ ಕೊಟ್ಟರೆ, ಅವ್ರು ಕೇಳಿದಂಥ CCTV ಫುಟೇಜನ್ನು ಕೊಟ್ಟರೆ ಸತ್ಯಾಂಶ ಹೊರಗೆ ಬರುತ್ತಲ್ಲ. ನೀವು ಯಾಕೆ ಅವ್ರಿಗೆ ಸಹಕಾರ ಮಾಡ್ತಾ ಇಲ್ಲ? ನೀವು ಕಳ್ಳರಲ್ಲ ಅಂದರೆ ನೀವು ಸಹಕಾರ ಮಾಡಿ, ನೀವು ಕಳ್ಳರು ಅಂದರೆ ಒಪ್ಕೊಂಡು ತಪ್ಪಂತ ಒಪ್ಕೊಳ್ಳಿ. ನಾವು ಕಳ್ಳರಪ್ಪ, ಕಳ್ಳರಾಗಿ ಕುಂತಿದೀವಿ, ಇದೊಂದು 5 ವರ್ಷ ಬುಡಿ, ನಾವು ಕಳ್ಳರಾಗಿ ಕುಂತಿದೀವಿ, ಕಳ್ಳತನ ಮಾಡ್ಕೊಂಡು ಹೋಗ್ಬಿಡ್ತೀವಿ ಅಂತೇಳಿ ಒಪ್ಕೊಳ್ಳಿ. ಇಲ್ಲ ನಾವು ಕಳ್ಳರಲ್ಲ ಅಂದರೆ ಅವ್ರಿಗೆ ಏನು ಸಹಕಾರ ಹೌದು ಏನು ಕೇಳ್ತಿದ್ದಾರೆ ಅವ್ರಿಗೆ ಸಹಕಾರ ಮಾಡಿ. ಅವಾಗ ಕಾಂಗ್ರೆಸ್ ಪಕ್ಷ, BJP ಪಕ್ಷ, ಇದೊಂದು ಇತರ ಪಕ್ಷ ಇರ್ಬೋದು, ಎಲ್ಲರೂ ನಿಯತ್ತಾಗಿ ನೀಟಾಗಿ ಬಂದು ಒಂದು ಆಡಳಿತ ಮಾಡೋಕ್ಕೆ ಸಹಕಾರ ಆಗುತ್ತೆ. 70 ವರ್ಷ ಕಾಂಗ್ರೆಸ್
ಏನು ನಾವು ಈ ಒಂದು ಮೇಣದ ಬತ್ತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಈಗೆಲ್ಲರೂ ಕೂಡ ತಿಳಿಸಿದ್ದಾರೆ ನಿಮಗೆ. ಮತಕಳ್ಳತನ ಆಗಿದೆ, ಮತಕಳ್ಳತನದ ಮೂಲಕ ಅಧಿಕಾರವನ್ನು ನೀವು ಪಡ್ಕೊಂಡಿದ್ದೀರಿ, ಅಧಿಕಾರದಲ್ಲಿ ಇರಲಿಕ್ಕೆ ನೀವು ಅರ್ಹರಲ್ಲ ಅಂತಕ್ಕಂಥದ್ದು. ಇದಕ್ಕೋಸ್ಕರ ನಮ್ಮ AICCಯ ರಾಹುಲ್ ಗಾಂಧಿ ಅವರು ಸಾಕಷ್ಟು ಹೋರಾಟವನ್ನ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿ ದಾಖಲಾತಿಗಳನ್ನ ಕೂಡ ಕ್ರೋಢೀಕರಣ ಮಾಡಿ ಇದರ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಆದ್ರೆ ಅವರು ಮಾಡ್ತಕ್ಕಂಥ ಹೋರಾಟಕ್ಕೆ ಎಲ್ಲೋ ಕೂಡ ಸರಿಯಾದ ಸ್ಪಂದನೆ ಸಿಗದೆ ಏನಾಗ್ತಾ ಇದೆ ಅಂದ್ರೆ, ಅವರು ಮಾಡ್ತಕ್ಕಂಥ ಹೋರಾಟದಲ್ಲಿ ಅವರು ಕಲೆಕ್ಟ್ ಮಾಡ್ತಕ್ಕಂಥ ದಾಖಲಾತಿಗಳನ್ನ ನಾಶ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು, ಆ ದಾಖಲಾತಿಗಳು ಸಿಗದೆ ಇರೋ ರೀತಿಯಲ್ಲಿ ಇರ್ತಕ್ಕಂಥ ಡಾಟಾ ಎಲ್ಲ ಎರೇಸ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೇವೆ. ಆದ್ರಿಂದ ಅದೇನು ಮತಗಳ್ಳತನ ಆಗಿದೆ, ಅದು ಅದರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಬಹಿರಂಗವಾಗಿರ್ತಿ ಅದರ ಬಗ್ಗೆ ಚರ್ಚೆ ಹಾಕಬೇಕು, ಅದರ ಬಗ್ಗೆ ಹೇಳ್ತಾ ಅದೇ ರೀತಿ ಏನಿದೆ ಈ ಮತಗಳ್ಳತನದ ಮೂಲಕ ಏನು ಅಧಿಕಾರವನ್ನು ಪಡ್ಕೊಂಡಿದ್ದೀರಿ, ತಾವು ಅಧಿಕಾರದಲ್ಲಿ ಇರಲಿಕ್ಕೆ ಅರ್ಹರಲ್ಲ, ಆದ್ರಿಂದ ಅಧಿಕಾರವನ್ನ ಬಿಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ವೋಟ್ ಚೋರ್ ಗದ್ದಿ ಚೋಡ್ ಕಾರ್ಯಕ್ರಮ ಏನು ಒಂದು ದೇಶಾದ್ಯಂತ ಈ ಒಂದು ವಿನೂತನ ಕಾರ್ಯಕ್ರಮವನ್ನು AICC ವತಿಯಿಂದ, KPCC ವತಿಯಿಂದ, ನಮ್ಮ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತೇನು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನು, ಕಳೆದ ಲೋಕಸಭಾ ಚುನಾವಣೆಗಳಲ್ಲಿ ಮತಗಳ್ಳತನ ಆಗಿದೆ. ಅತಿ ಹೆಚ್ಚು ಮತಗಳ್ಳತನವನ್ನು ಕರ್ನಾಟಕದಲ್ಲಿ ನಡೆಸಿದ್ದಾರೆ. ಅದಕ್ಕೆ ಪೂರಕವಾಗಿ ದಾಖಲೆಗಳನ್ನು ಸಹಿತ, ಸಾಕ್ಷ್ಯಗಳನ್ನು ಸಹಿತ ಮುಂದಿಟ್ಟು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಈಗಾಗಲೇ ತಮಗೆ ತಿಳಿಯಪಡಿಸಿದ್ದಾರೆ. ಆ ದಾಖಲೆಗಳ ಎವಿಡೆನ್ಸ್, ಸಾಕ್ಷಿಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ಈ ಸರ್ಕಾರ ಅನೈತಿಕತೆಯಿಂದ ಮತಗಳ್ಳತನವನ್ನು ನಡೆಸಿ ಒಬ್ಬೇ ಒಬ್ಬ ವ್ಯಕ್ತಿ 5 ಬಾರಿ, 10 ಬಾರಿ, 15 ಬಾರಿ ಸಹಿತ ಓಟನ್ನು ಮಾಡಿರ್ತಕ್ಕಂಥ ದಾಖಲೆಗಳು ನಮಗೆ ಲಭ್ಯವಾಗಿದ್ದಾವೆ. ಇಂಥ ಒಂದು ಕೆಲಸದಿಂದ ಅಧಿಕಾರಕ್ಕೆ ಬಂದಿರತಕ್ಕಂಥ ಸನ್ಮಾನ್ಯ ಮೋದಿ ಸರ್ಕಾರದವರು ಈ ಕೂಡಲೇ ಗದ್ದಿಗೆಯನ್ನು ತ್ಯಜಿಸಬೇಕು. ಅಧಿಕಾರವನ್ನು ಆ ಕುರ್ಚಿಗೆ ಅಂಟಿಕೊಂಡು ಇರಬಾರ್ದು. ಯಾಕಂತಂದ್ರೆ ತಮ್ಮ ವಿರುದ್ಧ ಸಾಕ್ಷ್ಯಾಧಾರಗಳ ಸಮೇತ ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಆಪಾದನೆಯನ್ನು ಸಲ್ಲಿಸಿದ್ದಾರೆ. ಈ ಸಾಕ್ಷ್ಯಗಳಿಗೆ ನೀವು ಉತ್ತರ ಕೊಡಬೇಕು. ಒಂದು ವೇಳೆ ಉತ್ತರ ಕೊಡದೇ ಇದ್ದಲ್ಲಿ ನೀವು ಗದ್ದಿಗೆ ಬಿಡಬೇಕು, ಅಧಿಕಾರ ಬಿಡಬೇಕು ಅನ್ನುವ ಒಂದು ಒತ್ತಾಯವನ್ನು ಮೊಟ್ಟ ಮೊದಲದಾಗಿ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ವ್ಯಕ್ತಪಡಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಏನು ಈ ಕಾಂಗ್ರೆಸ್ಗೆ ಅನ್ಯಾಯ ಆಗಿದೆ, ಯಾವ ತರ ಮತಗಳತನದಿಂದ ಇವತ್ತು ಕಾಂಗ್ರೆಸ್ನ ಅಧಿಕಾರದಿಂದ ದೂರ ಇಟ್ಟಿದ್ದಾರೆ ಅನ್ನುವಂಥದ್ದು ಜನರಿಗೆ ಗೊತ್ತಾಗ್ಲಿ. ಈ ಕೂಡಲೇ ತಾವು ಅಧಿಕಾರ ತ್ಯಜಿಸಿ ಚುನಾವಣೆಗೆ ಬರ್ರಿ, ನಿಮ್ಮ ಒಂದು ನೈಜತೆ ಏನು ಅನ್ನುವ ಒಂದು ಬಣ್ಣ ಬಯಲಾಗ್ತದೆ ಅನ್ನುವ ಒಂದು ಮಾತನ್ನು ಹೇಳ್ತಾ ಈ ಒಂದು ವೋಟ್ ಚೋರ್ ಗದ್ದಿ ಚೋಡ್ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಪತ್ರಿಕಾ ವರ್ಗದ ಮಿತ್ರರಿಗೂ, ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರುಗಳಿಗೂ, ಪುರಸಭೆ ಅಧ್ಯಕ್ಷರು, ಸರ್ವ ಸದಸ್ಯರುಗಳು, ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರುಗಳು, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರುಗಳು, ಸರ್ವ ಸದಸ್ಯರುಗಳು, KPCC ವಕ್ತಾರರು, ಹಾಗೆ ನಮ್ಮ ಎಲ್ಲ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ವಿವಿಧ ಘಟಕಗಳ ಅಧ್ಯಕ್ಷರು ಏನು ಆಗಮಿಸಿದ್ದಾರೆ, ಎಲ್ಲ ಸದಸ್ಯರುಗಳು ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಧನ್ಯವಾದಗಳನ್ನು ತಿಳಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನ ಹೋರಾಟ ಇರ್ತದೆ ಅನ್ನುವಂತ ಮಾತನ್ನು ಹೇಳ್ತಾ, ವೋಟ್ ಚೋರ್ ಗದ್ದಿ ಚೋರ್, ವೋಟ್ ಚೋರ್ ವೋಟ್ ಚೋರ್ ವೋಟ್ ಚೋರ್
ಗದ್ದಿ ಚೋರ್, ಗದ್ದಿ ಚೋರ್, ಗದ್ದಿ ಚೋರ್.
ಮತಗಳ್ಳರೇ,
ಕುರ್ಚಿ ಬಿಡಿ.
ಮತಗಳ್ಳರೇ, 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 ಮತಗಳ್ಳರೇ.
ಕುರ್ಚಿ ಬಿಡಿ. ಕುರ್ಚಿ ಬಿಡಿ. ಕುರ್ಚಿ ಬಿಡಿ. ಕುರ್ಚಿ ಬಿಡಿ. ಕುರ್ಚಿ ಬಿಡಿ.
ಅನ್ನುವಂತ ಮಾತನ್ನು, ನಿರಂತರವಾದ ಹೋರಾಟಗಳನ್ನು ಮುಂದುವರಿಸ್ತೇವೆ ಅನ್ನುವಂತ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದ.